Hello friends, welcome back to my YouTube channel. ಹಾಗೆ ಫೇಸ್ಬುಕ್ ಪೇಜ್ ಕೂಡ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡ್ಕೊಂಡು ನೋಡಿ, ಯೂಟ್ಯೂಬಲ್ಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ತರಕಾರಿ ಹುಳಿ ಸಾಂಬಾರು ಮಾಡ್ತಾ ಇದ್ದೀನಿ. ತರಕಾರಿ ಹುಳಿ ಸಾಂಬಾರಿಗೆ ನಾನಿಲ್ಲಿ ಹುರುಳಿಕಾಯಿ ಒಂದು ಅಂದರೆ ಒಂದು ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ ಹುರುಳಿಕಾಯಿನ. ಮತ್ತು ನೀನು ಕ್ಯಾರೆಟ್ನ ಏನು ಮಾಡಿದ್ದೀನಿ, ಕ್ಯಾರೆಟು ಮೂರು ತೊಗೊಂಡಿದ್ದೀನಿ, ಮತ್ತು ನವಿಲ್ ಕೋಸನ್ನ ಎರಡು ತೊಗೊಂಡಿದ್ದೀನಿ. ಯಾಕೆಂದರೆ ಇದು ಒಂದು ಎರಡು ದಿನ ಮುಂಚೆದು, ಹಾಗಾಗಿ ಸ್ವಲ್ಪ ಈ ಥರ ಇದೆ. ಹಾಗಾಗಿ ಇದು ಎರಡು ನವಿಲ್ ಕೋಸು ತೊಗೊಂಡಿದ್ದೀನಿ. ಇಷ್ಟು ತರಕಾರಿನ ಹಾಕೊಂಡಿದ್ದೀನಿ. ಇದಕ್ಕೆ ಬೇಕಿತ್ತು ಅಂದರೆ ಆಲೂಗೆಡ್ಡೆ ಸೇರಿಸ್ಕೋಬೋದು. ಆಲೂಗೆಡ್ಡೆ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಈ ಕಡೆ ನಾನು ಬೇಳೆನ ನೆನೆಸಿ ಇಟ್ಟಿದ್ದೀನಿ. ಬೇಳೆ ನೆನೆಸಿಟ್ಟಿರೋದ್ರಿಂದ ಒಳ್ಳೆ ರುಚಿ ಸಿಗುತ್ತೆ. ಹಾಗಾಗಿ ನಾನು ಇದು ಅಂದರೆ ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಅಲ್ವಾ ಬೇಳೆದೆಲ್ಲ ತಿಂದಾಗ, ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ ಮುಂಚೆನೇ ನೆನೆಸ್ಬಿಟ್ಟು ಮಾಡೋದ್ರಿಂದನ ಗ್ಯಾಸ್ಟ್ರಿಕ್ ಇರಲ್ಲ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ನೆನೆಸ್ಬಿಟ್ಟು ಹಾಕಿದ್ದೀನಿ. ಪ್ರತಿ ಸಲ ಮಾಡಿದಾಗಲೂ ಹೀಗೆ ಮಾಡೋದು. ಆದರೆ ಅರ್ಜೆಂಟ್ ಇದ್ದಾಗ್ಲೂ ಕೂಡ ಅಂದರೆ ಏನಾದರೂ ಬೇರೆ ತರಕಾರಿ ತರಕಾರಿ ಹೆಚ್ಕೋಬೇಕಾದ್ರೆ ಇಲ್ಲ ಸೊಪ್ಪು ಸೋಸ್ಕೋಬೇಕಾದ್ರೆ ಅವಾಗೆಲ್ಲ ಒಂದು ಹತ್ತು ನಿಮಿಷ ಈ ಥರ ನೆನೆಸ್ಬಿಟ್ಟು ಹಾಕಿದ್ರೆ ಸಾಕಾಗತ್ತೆ. ಯಾಕೆಂದರೆ ನೆನೆಸಿದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಬರಲ್ಲ ಅಂತ ಹೇಳ್ಬಿಟ್ಟು ಹಾಗಾಗಿ ಕಾ ಇದನ್ನು ನೆನೆಸಿದ್ದೀನಿ. ಇದನ್ನು ಒಂದು ಎರಡರಿಂದ ಮೂರು ಸರಿ ತೊಳ್ಕೊಂಬರ್ತೀನಿ. ಯಾಕೆಂದರೆ ಇದೆಲ್ಲ ನೋಡಿ ಇಷ್ಟು ಕಲರ್ ಬಿಟ್ಕೊಂಡಿದ್ದೀನಿ ಬೇಳೆ. ಹಾಗಾಗಿ ಒಂದು ಎರಡರಿಂದ ಮೂರು ಸರಿ ತೊಳ್ಕೊಂಬಿಟ್ಟು ಬರ್ತೀನಿ ಇದನ್ನು. ಈಗ ಬೇಳೆನ ತೊಳೆದಿದ್ದೀನಿ ನಾನು. ಬೇಳೆನ ತೊಳೆದ್ಬಿಟ್ಟು ಅದಕ್ಕೆ ಹೊಸ ನೀರನ್ನು ಹಾಕಿದ್ದೀನಿ. ಅಂದರೆ ಬೇಳೆ ಎಲ್ಲ ತೊಳೆದಿದ್ದೆ ಅಲ್ವಾ, ಹಾಗಾಗಿ ಬೇರೆ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇದು ತರಕಾರಿ ತರಕಾರಿ ಎಲ್ಲನೂ ತೊಳೆದು ಇಟ್ಕೊಂಡಿದ್ದೀನಿ ನೀರು ಹಾಕಿ. ಈಗ ಇದೇ ತ ಬೇಳೆ ಏನಿದೆ ಬೇಳೆಗೆ ಸೇರಿಸ್ಕೋತೀನಿ. ಬೇಳೆ ಇದೆಯಲ್ಲ, ಬೇಳೆಗೆ ಇದನ್ನು ತರಕಾರಿ ಎಲ್ಲ ಸೇರಿಸ್ಕೋತೀನಿ. ಬೇಕಿತ್ತು ಅಂದರೆ ಇದಕ್ಕೆ ಆಲೂಗೆಡ್ಡೆ ಕೂಡ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ ಆಲೂಗೆಡ್ಡೆ ಎಲ್ಲ ಹಾಕಿದ್ರೆ. ಆಲೂಗೆಡ್ಡೆ ಒಂದಷ್ಟೇ ನಾನು ಸ್ಕಿಪ್ ಮಾಡಿರೋದು, ಬೇರೆ ಇನ್ನೆಲ್ಲ ಹಾಕಿದ್ದೀನಿ. ಇದೊಂಥರ ಸಾಂಬಾರು ಚೆನ್ನಾಗಿರುತ್ತೆ. ಏನಪ್ಪ ಅಂದರೆ ಬೇಗ ಆಗುತ್ತೆ ಹೇಳಬೇಕು ಅಂದರೆ. ಹಾಗಾಗಿ ನಾನು ಇದನ್ನು ಮಾಡ್ಕೋತಿದ್ದೀನಿ. ಈಗ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫಾಲೋ ಮಾಡಿಲ್ಲ ಅಂದರೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಕೈಯಲ್ಲಿ ಹಾಕಿ ಅಭ್ಯಾಸ, ಸ್ಪೂನಲ್ಲೆಲ್ಲ ಹಾಕಿ ಅಭ್ಯಾಸ ಇಲ್ಲ, ಹಾಗಾಗಿ ನಾನು ಕೈಯಲ್ಲೇ ಹಾಕಿದ್ದೀನಿ. ನಿಮಗೆ ಹೇಗೆ ಅಳತೆ ಗೊತ್ತಾಗುತ್ತೆ ಆ ಥರ ಅಳತೆಗೆ ಹಾಕ್ಕೊಳ್ಳಿ. ಯಾಕಂದರೆ ನನಗೆ ನನಗೆ ಗೊತ್ತಾಗೋದು ಇದೇ ರೀತಿನೇ. ಅಂದರೆ ಸ್ಪೂನಲ್ಲಿ ಹಾಕೋದ್ರೆಲ್ಲ ನನಗೆ ಅಳತೆ ಸರಿ ಬರಲ್ಲ. ಹಾಗಾಗಿ ನಾನು ಇನ್ನೂ ಸ್ವಲ್ಪ ನೀರನ್ನ ಸೇರಿಸ್ಕೊತಿದ್ದೀನಿ. ಅಂದರೆ ಒಂದೆರಡು ಲೋಟದಷ್ಟು, ಒಂದೆರಡು ಗ್ಲಾಸಷ್ಟು ಎಕ್ಸ್ಟ್ರಾ ನೀರು ಸೇರಿಸ್ಕೊತೀನಿ. ಯಾಕಂದರೆ ತರಕಾರಿ ಎಲ್ಲ ಮುಳುಗ್ಬೇಕಲ್ವಾ, ಅದಕ್ಕೋಸ್ಕರ.
ಈಗ ಇದಕ್ಕೆ ಕುಕ್ಕರ್ನ ಮುಚ್ಚಿಬಿಟ್ಟು ಒಂದು ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕೆಂದರೆ ತರಕಾರಿನೂ ಸಾಫ್ಟಾಗಿ ಬೇಯುತ್ತೆ ಮತ್ತು ಬೇಳೆ ಕೂಡ ಸಾಫ್ಟಾಗಿ ಬೇಯುತ್ತೆ. ಎರಡು ಕೂಗನ್ನ ನಾನು ಕೂಗಿಸ್ಕೊತೀನಿ, ಅಂದರೆ ಎರಡು ವಿಷಲ್ ಹೊಡಿಸ್ತೀನಿ ಅಷ್ಟೇ. ಸಾರಿ, ವಿಡಿಯೋ ಮಾಡ್ತಾ ಮಾಡ್ತಾ ನಾನು ಈರುಳ್ಳಿ ಹಾಕೋದನ್ನೇ ಮರ್ತ್ಬಿಟ್ಟಿದ್ದೀನಿ. ಆ ತರಕಾರಿ ಏನು ಮಾಡಿದ್ದೀನಿ ನಾನು ಹಚ್ಕೊಂಡು ಎಲ್ಲ ರುಬ್ಬೋದಕ್ಕೆ ಇಟ್ಕೊಂಡಿದ್ದೀನಲ್ವಾ, ಅದೇ ತರಕಾರಿಗೆ ಇದನ್ನು ಈಗ ಸೇರಿಸ್ಕೋಬೇಕು, ಈರುಳ್ಳಿ ಮತ್ತು ಬೆಳ್ಳುಳ್ಳಿನ. ಬಟ್ ನಾನು ವಿಡಿಯೋ ಮಾಡ್ತಾ ಮಾಡ್ತಾ ಮರ್ತ್ಬಿಟ್ಟೆ. ಹಾಗಾಗಿ ಈಗ ಇನ್ನು ಮುಚ್ಚಿ ಒಂದು ಎರಡು ಸೆಕೆಂಡ್ ಆಗಿದೆ ಅಷ್ಟೇ. ಹಾಗಾಗಿ ಇದನ್ನು ಹಚ್ಚಿಬಿಟ್ಟು ನಿಮಗೆ ಉದ್ದುದ್ದ ಬೇಕು ಅಂದರೆ ಉದ್ದುದ್ದ ಹಚ್ಕೊಳ್ಳಿ, ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕದಾಗಿ ಹಚ್ಕೊಳ್ಳಿ. ನಾನು ಈ ಥರ ಮಾಡ್ಕೋತಿದ್ದೀನಿ, ಈ ಸೈಜು. ಇದೆಲ್ಲ ಎಳೆ ಎಳೆ ಬಿಟ್ಕೊಳ್ಳುತ್ತೆ ಈ ಥರ. ಹಾಗಾಗಿ ಮರ್ ಒಂದೊಂದು ಸಲ ಈ ಥರ ಆಗೋಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಈಗ ಏನಿದನ್ನು ಹಚ್ಕೊಂಡಿದ್ದೀನಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ರುಬ್ಬೋದಕ್ಕೆಲ್ಲ ಏನು ಬೆಳ್ಳುಳ್ಳಿ ಹಾಕೋ ಅವಶ್ಯಕತೆ ಇಲ್ಲ. ಹಾಗಾಗಿ ನಾನು ತರಕಾರಿ ಏನಿದೆ ತೋರಿಸ್ಬಿಡ್ತೀನಿ ಒಂದೇ ಸರಿ. ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ ಮತ್ತು ಈರುಳ್ಳಿ, ಇವೆರಡು ನಾನು ಕೂಗು ಹಾಕ್ಬಿಟ್ಟು ಕೂಗಿಸ್ಕೊಳ್ಳೋದು ತರಕಾರಿ ಜೊತೆಗೇನೆ. ಟೊಮೊಟೊ, ಕಾಯಿ ತುರಿ ಮತ್ತು ಕಾ ಅಚ್ಕಾರದ ಪುಡಿ ಏನು ತೊಗೊಂಡಿದ್ದೀನಿ, ಇದಿಷ್ಟು ಏನು ತೊಗೊಂಡಿದ್ದೀನಿ, ಇದಿಷ್ಟು ನಾನು ಅಚ್ಕಾರದ ಪುಡಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ, ಕಾಯಿ ತುರಿ ಸ್ವಲ್ಪ ತೊಗೊಂಡಿದ್ದೀನಿ, ಇವೆರಡು ಟೊಮೆಟೊ ತೊಗೊಂಡಿದ್ದೀನಿ. ಎರಡು ಟೊಮೆಟೊ ಸಾಕಾಗಲ್ಲ ಹುಳಿ ಅಂತ ಅಂದರೆ ನೀವು ಬೇಕಿದ್ರೆ ಹುಣಸೆ ಹುಳಿ ಕೂಡ ಹಾಕೋಬೋದು, ಇಲ್ಲ ಅಂದರೆ ಇನ್ನೂ ಒಂದೆರಡು ಟೊಮೆಟೊ ಸೇರಿಸ್ಕೋಬೋದು. ನಾನಿಲ್ಲಿ ಎರಡು ಹುಣಸೆ ಎರಡು ಟೊಮೆಟೊ ಹಾಕ್ಬಿಟ್ಟು ಸ್ವಲ್ಪ ಹುಣಸೆ ಹುಳಿನ ಸೇರಿಸ್ಕೋತಿದ್ದೀನಿ, ಯಾಕೆಂದರೆ ಹುಣಸೆ ಹುಳಿ ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಈಗ ಇದಿಷ್ಟನ್ನು ಹಾಕೊಂಡು ರುಬ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಇಟ್ಕೋತೀನಿ. ಇದು ವಿಷಲ್ ಏನು ಹೊಡಿಯುತ್ತೆ ಕುಕ್ಕರು, ಕುಕ್ಕರ್ ವಿಷಲ್ ಹೊಡೆದ್ಮೇಲೆ ಇದನ್ನು ಸೇರಿಸ್ಬಿಟ್ಟು ಒಗ್ಗರಣೆ ಹಾಕ್ಕೊತೀನಿ. ಅಲ್ಲಿವರೆಗೂ ಇದು ಕೂಗೋವರೆಗೂ ಒಂದು ಹತ್ತು ನಿಮಿಷ ಬಿಟ್ಟು ಈಗ ಇದೇನಿದೆ ಇದನ್ನು ಇಷ್ಟು ಇಷ್ಟನ್ನು ರುಬ್ಕೊಬತ್ತೀನಿ. ಕೊತ್ತಂಬರಿ ಸೊಪ್ಪನ್ನ ಸೈಡ್ಗೆ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಒಗ್ಗರಣೆ ಹಾಕಿದ್ಮೇಲೆ ಹಚ್ಬಿಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು. ಈಗ ಕಾಯಿ ತುರಿ, ಅಚ್ಕಾರದ ಪುಡಿ, ಟೊಮೊಟೊ, ಹುಣಸೆ ಹಣ್ಣು ಇಷ್ಟನ್ನು ರುಬ್ಕೊಂಡು ಬರ್ತೇನೆ. ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡ್ರೆ ಆಯಿತು. ಈಗ ಇದು ಗ್ರೈಂಡ್ ಮಾಡ್ಕೊಬಂದಿದ್ದೀನಿ. ಇಷ್ಟು ನುಣ್ಣಗೆ ರುಬ್ಕೊಂಡು, ಅಂದರೆ ಎಷ್ಟಾಗುತ್ತೋ ಅಷ್ಟು ನೋಡಿಕೊಂಡು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಇದು ಈಗ ಹಾಗೆ ಇಕ್ತೀನಿ. ಇದಿನ್ನು ವಿಷಲ್ ಬಿಟ್ಟಿಲ್ಲ, ಬಟ್ ಅದಾದಮೇಲೆ ಒಗ್ಗರಣೆ ಕೊಡೋಣ. ಈಗ ವಿಷಲ್ ಬಿಟ್ಟಿದೆ, ವಿಷಲ್ ಬಿಟ್ಟು ಅದಾದಮೇಲೆ ಈಗ ಒಗ್ಗರಣೆ ಕುಟ್ಕೊಂಡ್ಬಿಡ್ತೀನಿ.
ನೋಡ್ತಿರ್ಬೋದು, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಈಗ ಈ ಕಡೆ ಒಗ್ಗರಣೆ ಇಟ್ಕೊಂಡ್ಬಿಡೋಣ. ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ ಸೇರಿಸ್ಕೊತಿದ್ದೀನಿ. ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು. ಹಾಗೆ ಕರ್ಬೇವಿನ ಸೊಪ್ಪು ಹಸಿದಿದ್ರೆ ಹಸಿದು ಹಾಕೊಳ್ಳಿ. ನಾನಿಲ್ಲಿ ಒಣಗಿಸಿಟ್ಕೊಂಡಿರೋದು ಹೊಸದೇ ಅದು, ಅದನ್ನು ಹಾಕೋತಿದ್ದೀನಿ. ಇದಕ್ಕೆ ನಾನು ಎಣ್ಣೆ ಸೇರಿಸ್ಕೊತೀನಿ. ಈಗ ಫಸ್ಟ್ ಎಣ್ಣೆ ಸೇರಿಸ್ಬೇಕಿತ್ತು ಅಂತ ಅನ್ಕೋಬೋದು. ಹೇಗೆ ಹಾಕಿದ್ರು ಎಣ್ಣೆ ಸಿ ಸಾಸಿವೆ ಸಿಡಿಯೋದು ಎಣ್ಣೆ ಹಾಕಿದ ಮೇಲೇನೆ ಅಲ್ವಾ, ಹಾಗೇನೂ ಸಿಡಿಯುತ್ತೆ. ಆದರೆ ಬೇಗನೆ ಹಾಕೋದ್ರಿಂದನೂ ಏನು ಸಿಡಿಯಲ್ಲ. ಈಗ ಸ್ವಲ್ಪ ಹೊತ್ತು ಕಾದು ಸಾಸಿವೆನ ಸಿಡಿಸ್ಕೋತೀನಿ. ನೋಡ್ತಾ ಇರ್ಬೋದು, ಇದು ಏನಪ್ಪ ಅಂದರೆ ಬೇಳೆ ಎಲ್ಲನೂ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ ಹೇಳ್ಬಿಟ್ಟು. ಸಾಸಿವೆ ಈಗ ಚಿಟಪಟ ಅಂತ ಸಿಡಿತಾ ಇದೆ. ಇದಕ್ಕೆ ಈಗ ನಾನು ತರಕಾರಿ ಬೇಯಿಸಿಟ್ಕೊಂಡಿರುವಂಥ ಇದನ್ನ ಹಾಕೋತೀನಿ. ನೋಡಿ, ತುಂಬ ಚೆನ್ನಾಗಿ ಬೇಳೆ ಎಲ್ಲ ಕದ್ಕೊಂಡಿರುತ್ತೆ, ತರಕಾರಿ ಎಲ್ಲ ನೀಟಾಗಿ ಬೆಂದಿರುತ್ತೆ ಒಂದೆರಡು ವಿಷಲ್ ಕೂಗ್ಸೋದ್ರಿಂದ. ಈಗ ಇದಕ್ಕೆ ಉಪ್ಪು ಆಕ್ಚುಲಿ ಹಾಕಿರೋದ್ರಿಂದ ಈಗ ಸೇರಿಸೋ ಅವಶ್ಯಕತೆ ಇಲ್ಲ ಗೈಸ್. ಹಾಗಾಗಿ ನಾನೀಗ ರುಬ್ಬಿರೋವಂಥ ಮಸಾಲೆ ಏನಿದೆ ಅದನ್ನು ಸೇರಿಸ್ಕೋತೀನಿ. ಈಗ ಇದು ಚೆನ್ನಾಗಿ ಕುದಿಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನ ಕೊತ್ತಂಬರಿ ಸೊಪ್ಪನ್ನ ಹಚ್ಚಿ ಹಾಕೋದ್ರಿಂದನ ಸಾಂಬಾರು ರೆಡಿ ಆಗುತ್ತೆ. ಒಳ್ಳೆ ರುಚಿ ಕೊಡೋದು ಅಂದರೆ ಕೊತ್ತಂಬರಿ ಸೊಪ್ಪನ್ನ ಹಚ್ಚಿ ಹಾಕಿದ್ರೇನೆ, ರುಬ್ಬೋದ್ರಿಂದ ಏನು ಚೆನ್ನಾಗಿರಲ್ಲ ಇದಕ್ಕೆ. ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ಸೋಸ್ಬಿಟ್ಟು ತೊಳೆದಿಟ್ಕೊಂಡು ಸಾಂಬಾರು ಕುದಿಬೇಕಾದ್ರೆ ಹಾಕಿದ್ರು ಆಗುತ್ತೆ. ನಮ್ಗೆ ಅದಿಷ್ಟ ಆಗಲ್ಲ ಅಂದರೆ ಈ ಟೈಮಲ್ಲಿ ಕೂಡ ಹಾಕೋಬೋದು. ಒಟ್ಟಿನಲ್ಲಿ ಕೊತ್ತಂಬರಿ ಸೊಪ್ಪನ್ನ ಮೇಲ್ಗಡೆ ಉದುರಿಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಷ್ಟೆ. ಕೊತ್ತಂಬರಿ ಸೊಪ್ಪು ಈಗ ಜಾರಲ್ಲಿರುವಂಥ ಮಸಾಲೆಗೆ ಸ್ವಲ್ಪ ನೀರನ್ನ ಸೇರಿಸ್ಕೊತೀನಿ. ಈ ಥರ ಮಾಡೋದ್ರಿಂದ ಒಂದು ಸ್ವಲ್ಪ ಅಂದರೆ ಮಸಾಲೆ ಎಲ್ಲ ಕಡಿಮೆ ಇರುತ್ತೆ ಅಲ್ವಾ ಇದು, ಹಾಗಾಗಿ ಗ್ಯಾಸ್ ಪ್ರಾಬ್ಲಮ್ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದಿಲ್ಲ. ತುಂಬಾನೇ ಅಂದರೆ ಹೆಲ್ದಿಯಾಗಿರುತ್ತೆ ಇದೊಂಥರ ಸಾಂಬಾರು ಹೇಳಬೇಕು ಅಂದರೆ. ಬೇಗ ಕೂಡ ಆಗುತ್ತೆ, ತುಂಬ ಹೊತ್ತು ಹಿಡಿಯಲ್ಲ, ಬೇಗ ಆಗ್ಬಿಡುತ್ತೆ ಇದು ಸಾಂಬಾರು. ಬಿಸಿಲಂತೂ ಸಖತ್ತಿದೆ ಇವಾಗ. ಇನ್ನು ಹಬ್ಬ ಆದ್ಮೇಲೆ ಇನ್ನು ಎಷ್ಟು ಬಿಸಿಲಿರುತ್ತೆ ಗೊತ್ತಿಲ್ಲ. ಈಗ ಇದರಲ್ಲಿರುತ್ತಲ್ಲ ಮಸಾಲೆ, ಅದಕ್ಕೆ ಈಗ ಸಾಂಬಾರು ಕೂಡ ಇದು ಚೆನ್ನಾಗಿ ಕುದೀತು ಅಂದರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ನಿಮಗೆ ಬೇಕಿತ್ತು ಅಂದರೆ ನೋಡಿಕೊಂಡು ನಿಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಯಾಕಂದರೆ ನನಗೆ ಎಷ್ಟು ಗಟ್ಟಿನೂ ಅಲ್ಲ, ತುಂಬ ತೆಳುವಾಗೂ ಅಲ್ಲ ಅನ್ನೋ ರೀತಿ ನಾನು ಮಾಡ್ಕೊಳ್ಳೋದು. ಹಾಗಾಗಿ ಇಷ್ಟು ಮಾಡಿದ್ದೀನಿ. ಬೇಳೆ ಇನ್ನೊಂದು ಹೇಳಬೇಕು ಅಂದರೆ, ಬೇಳೆ ಆರ್ತಾ ಆರ್ತಾ ಸಾಂಬಾರು ತಣ್ಣಗಾಗ್ತಾ ಕೂಲ್ ಆಗ್ತಾ ಆಗ್ತಾ ಗಟ್ಟಿ ಆಗ್ಬಿಡುತ್ತೆ. ಯಾಕೆಂದರೆ ಬೇಳೆ ಆ ಥರ ಮಾಡೋದು, ಬೇಳೆನೇ ಅದನ್ನು ಮಾಡೋದು, ಗಟ್ಟಿಯಾಗಿ ಮಾಡೋದು. ಹಾಗಾಗಿ ನೋಡ್ಕೊಂಡು ಸ್ವಲ್ಪ ತೆಳುವಾಗೆ ಮಾಡಿಕೊಂಡ್ರೆ ನಿಮಗೆ ಸಾಂಬಾರು ಕೂಲ್ ಆಗ್ತಾ ಆಗ್ತಾ ಏನಾಗುತ್ತೆ, ಸ್ವಲ್ಪ ಮೀಡಿಯಮ್ ಅದಕ್ಕೆ ಬರುತ್ತೆ. ಹಾಗಾಗಿ ಅಷ್ಟೇ. ಸಾಂಬಾರು ಕುದಿಬೇಕು ಅಂದರೆ ಮುಚ್ಚಳನ ಮುಚ್ಚಬೇಕು. ಈಗ ಸಾಂಬಾರು ರೆಡಿ ಆಗುತ್ತೆ ಗಾಯ್ಸ್. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಏನು ಮಾಡ್ತೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ ಪ್ಲೀಸ್. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ ಗಾಯ್ಸ್, ಮರಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಫಾಲೋ ಮಾಡಲಿಲ್ಲ ಅಂದರೆ ನನ್ನ ನೋಟಿಫಿಕೇಶನು ನಿಮಗೆ ಬರಲ್ಲ. ಓಕೆ, ಈಗ ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಕುದೀತಾ ಇದೆ ಅದು. ಈ ನೊರೆ ಅಂಶ ಇದೆಯಲ್ವಾ, ಈ ನೊರೆ ಅಂಶ ಎಲ್ಲ ಹೋಗೋವರೆಗೂ ಸ್ವಲ್ಪ ಲೋ ಫ್ಲೇಮಲ್ಲಿ ಉರಿಯೋದಕ್ಕೆ ಬಿಡಬೇಕಾಗುತ್ತೆ. ಅಂದರೆ ಕುದಿಯೋದಕ್ಕೆ ಬಿಟ್ಟಾಗ ತುಂಬ ಚೆನ್ನಾಗಿ ಆಗುತ್ತೆ ಸಾಂಬಾರು. ಸಾಂಬಾರು ಕೂಡ ರೆಡಿ ಆಗಿದೆ ಗೈಸ್. ಇದಕ್ಕೆ ಅನ್ನ ಜೊತೆ ತಿನ್ನೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ತರಕಾರಿ ಸಾಂಬಾರು ತಿನ್ನೋ, ತರಕಾರಿ ಎಲ್ಲ ತಿನ್ನೋದ್ರಿಂದ ತುಂಬ ಚೆನ್ನಾಗಿ, ಅಂದರೆ ನಮ್ಮ ದೇಹಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದೇ ಅಲ್ವಾ. ಹಾಗಾಗಿ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಬೆಟರ್. ನಾನು ಮಾಡೋದು ಇದೇ ರೀತಿ ಸಾಂಬಾರು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಗೈಸ್.